ಓಂ ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ನಮಸ್ಕಾರ ವೀಕ್ಷಕರೇ, welcome to ವೆಸ್ ಓಂ ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ನಮಸ್ಕಾರ ವೀಕ್ಷಕರೇ, welcome to Rich Stars YouTube channel. ನಾನು ನಿಮ್ಮ ಆಸ್ಟ್ರೋ ನ್ಯೂಮರಾಲಜಿಸ್ಟ್ ರಾಧಶ್ರೀ. ಸೊ ಈ ಒಂದು ವಿಡಿಯೋದಲ್ಲಿ ನಾವು ರಾಹುಕೇತುಗಳ ಬದಲಾವಣೆಯ ಒಂದು ವಿಡಿಯೋ ನೋಡ್ತಾ ಇದ್ದೀವಲ್ವಾ. ಮಕರ ರಾಶಿ ಅಥವಾ ಲಗ್ನದವರಿಗೆ ರಾಹುಕೇತುಗಳ ಪ್ರಭಾವದಿಂದ ಸೊ ಪ್ಲಸ್ ಇದೆಯಾ ಮೈನಸ್ ಇದೆಯಾ ಅಂತ ನೋಡೋಣ. ಸೊ ಮೇನ್ಲಿ ಇಲ್ಲಿ ನಾವು ಗಮನಿಸಬೇಕಾಗಿರೋ ವಿಷಯ ಏನಪ್ಪಾ ಅಂತ ಹೇಳಿದ್ರೆ, ನಿಮ್ಮ ದಶಾಭುಕ್ತಿ ಅಂತರ್ಭುಕ್ತಿಗಳಲ್ಲಿ ರಾಹು, ಕೇತು ಅಥವಾ ಸೂರ್ಯ ಮಹಾದಶ ಸೊ ಏನಾದ್ರೂ ಇದ್ರೆ ತುಂಬಾನೇ ಹೈಲಿ ಇಂಪ್ಯಾಕ್ಟ್ ಆಗುತ್ತೆ. ಸೊ if in case ಇದ್ಯಾವುದು ಇಲ್ಲ ಅಂತ ಹೇಳಿದ್ರು ಗೋಚರದ ಫಲಗಳು ನಮ್ಗೆ ಸೂಕ್ಷ್ಮ ಅಂತರ್ಭುಕ್ತಿಗಳು, ಭುಕ್ತಿಗಳು, ಅಂತರ್ಭುಕ್ತಿಗಳಲ್ಲಿ, ಪ್ರತ್ಯಂತರ ಭುಕ್ತಿಗಳಲ್ಲಿ ಬರ್ತಾನೆ ಇರುತ್ತೆ. ಸೊ ಹಾಗಾಗಿ ಖಂಡಿತ ಇಂಪ್ಯಾಕ್ಟ್ ಆಗುತ್ತೆ. ಸೊ ಬನ್ನಿ ನೋಡೋಣ ಇವ್ರಿಗೆ ಹೇಗಿದೆ ಅಂತ ಹೇಳಿ ಮಕರ ರಾಶಿ ಅಥವಾ ಲಗ್ನದವರಿಗೆ. ಸೊ ಮೇನ್ಲಿ ನಿಮ್ಮ ಮಾನಸಿಕ ಪರಿಸ್ಥಿತಿಗೆ ಚಂದ್ರನ ತಗೊಳ್ಳಿ, ಅಂದ್ರೆ ರಾಶಿನ ತಗೊಳ್ಳಿ. ಅದನ್ನು ಹೊರತುಪಡಿಸಿ ಲಗ್ನಗಳ ಪ್ರಕಾರ ನಾವು ನೋಡೋದಾದ್ರೆ ಲಗ್ನ is the most important ಪ್ರತಿಯೊಬ್ಬರ ಲೈಫಲ್ಲೂ. ಸೊ ಹಾಗಾಗಿ ಲಗ್ನದ ಪ್ರಕಾರ ತಗೊಳ್ಳಿ. ಸೊ ಹಾಗೆ ನೀವೇನಾದ್ರೂ ಮೊದಲನೇ ಬಾರಿ ನನ್ನ ಚಾನೆಲ್ನ ವೀಕ್ಷಣೆ ಮಾಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿರುವ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ. ಸೊ ನಿಮ್ಮ ವೈಯಕ್ತಿಕ ಜಾತಕ ತಿಳ್ಕೋಬೇಕು, ಚಾರ್ಟ್ ಅನಾಲಿಸಿಸ್ ಬೇಕು ಅಂದ್ರೆ ನೀವು ಖಂಡಿತ ಕನ್ಸಲ್ಟ್ ಮಾಡಬಹುದು. ಸೊ ಹದಿನೆಂಟು ಐದು ಎರಡು ಸಾವಿರದ ಇಪ್ಪತ್ತ ಐದರಿಂದ ಒಂದೂವರೆ ವರ್ಷ ಅಂತ ಹೇಳಿದ್ರೆ ಡಿಸೆಂಬರ್ ಐದನೇ ತಾರೀಕುವರೆಗೂ ಎರಡ್ ಸಾವಿರದ ಇಪ್ಪತ್ತಾರು, ಒಟ್ಟು ಹದಿನೆಂಟು ತಿಂಗಳು ನಮ್ಗೆ ರಾಹುಕೇತು ಟ್ರಾನ್ಸಿಟ್ ಆಗೋದ್ರಿಂದ ಸೊ ಈ ಪೀರಿಯಡ್ ಆಫ್ ಟೈಮ್ ಅಲ್ಲಿ ಪ್ಲಸ್ ಮೈನಸ್ ಅಂತ ನಾವು ನೋಡೋಣ. ಸೊ ಮೊದಲನೇದಾಗಿ ಮಕರ ಲಗ್ನ ಅಥವಾ ರಾಶಿಯವರಿಗೆ ಹೇಗಿದೆ, ಲಗ್ನಗಳ ಪ್ರಕಾರ ನಾವು ಹೋಗೋಣ. ಫಸ್ಟ್ ಆಫ್ ಆಲ್ ಚಂದ್ರನಿಂದ ತಗೊಳ್ಳೋದಾದ್ರೆ ಇನ್ನೇನ್ ಸಾಡೆ ಸಾತಿ ಎಂಡ್ ಆಯ್ತು, ಅದೊಂದು ನಿಮ್ಗೆ ರಿಲೀಫ್ ಆಯ್ತು, ಮೆಂಟಲಿ ಸ್ಟ್ರೆಸ್ ರಿಲೀಫ್ ಆಯ್ತು. ಹಾಗೆ ರಾಹುವಿನ ವಿಚಾರವಾಗಿ ನಿಮ್ಗೆ ದಶಾಭುಕ್ತಿಗಳಲ್ಲಿ ಏನಾದ್ರು ರಾಹು ಇದ್ರೆ ಫಸ್ಟ್ ಆಫ್ ಆಲ್ ರಾಹು ವಿಚಾರವಾಗಿ ನಿಮ್ಗೆ ಎಕ್ಸಲೆಂಟ್ ಆಗಿದೆ ಟೈಮು. ಎಲ್ಲಾ ರಾಹು ವಿಚಾರವಾಗಿ ಎಕ್ಸಲೆಂಟ್. ಯಾವ್ಯಾವ ವಿಚಾರವಾಗಿ? ನಂಬರ್ ಒನ್ ಏನಪ್ಪಾ ಅಂತ ಹೇಳಿದ್ರೆ ಫೈನಾನ್ಸ್ ಅಂತ ಹೇಳಿದ್ರೆ ಹಣಕಾಸಿನ ಪರಿಸ್ಥಿತಿ. ಫಾರ್ ಎಕ್ಸಾಂಪಲ್ ನೀವು ನಾರ್ಮಲ್ ವರ್ಕ್ ಮಾಡ್ತಿದ್ದೀರಾ ಅಂತ ಹೇಳಿದ್ರು ಕೂಡ ನಿಮ್ಗೆ ರಾಹು ಇಂಪ್ಯಾಕ್ಟ್ ಅಥವಾ ರಾಹು ಕನೆಕ್ಟಿವಿಟಿ ಏನಾದ್ರು ಜಾತಕದಲ್ಲಿ ಕನೆಕ್ಟ್ ಆಗಿದೆ ಅಂತ ಹೇಳಿದ್ರೆ ಫೈನಾನ್ಸು ಸಡನ್ ಆಗಿ ನಿಮ್ಗೆ ಗ್ರೋ ಆಗುತ್ತೆ. ಗ್ರೋ ಹೇಗಾಗುತ್ತೆ? ಸೊ ಪ್ಯಾಕೇಜ್ ಜಾಸ್ತಿ ಆಗಬಹುದು, ಇನ್ಸೆಂಟಿವ್ಸ್ ಬರಬಹುದು, ಸ್ಯಾಲ್ರಿ ಹೈಕ್ ಆಗ್ಬಹುದು, ಬಿಸ್ನೆಸ್ ಗ್ರೋತ್ ಚೆನ್ನಾಗ್ ಆಗಬಹುದು, ಅಥವಾ ಸೊ ನೀವು ಯಾರಿಗೋ ಕೊಟ್ಟಿರೋ ಹಣ ವಾಪಸ್ ಬಹುದು ಬರಬಹುದು. ಕೆಲವರು ಜುವೆಲರಿ ಜುವೆಲರಿ ಪ್ಲೆಡ್ಜ್ ಮಾಡಿದ್ರೆ ಅದು ಕೂಡ ನಿಮ್ಗೆ ವಾಪಸ್ ಬರೋದು ಹೈಲಿ ತೋರಿಸ್ತಾ ಇದೆ. ಹಾಗೆ ಡೆಂಟಲ್ಗೆ ಸಂಬಂಧಪಟ್ಟ ಹಾಗೆ, ಹಲ್ಲುಗಳಿಗೆ ಸಂಬಂಧಪಟ್ಟ ಹಾಗೆ ಏನಾದ್ರು ತೊಂದರೆ ಇತ್ತು ಅಂತ ಹೇಳಿದ್ರೆ ಇಲ್ಲಿ ನಿಮ್ಗೆ ಕ್ಲಿಯರ್ ಆಗಿ ಸೊ ಒಂದು ಟ್ರೀಟ್ಮೆಂಟ್ ಸಿಗುತ್ತೆ, ಒಳ್ಳೆ ಡಾಕ್ಟರ್ ಕನೆಕ್ಟಿವಿಟಿ ಆಗುತ್ತೆ. ಸೊ ಇಲ್ಲಿ ನಿಮ್ಗೆ ತುಂಬಾನೇ ಒಳ್ಳೇದಾಗುತ್ತೆ. Next second second house Rahu ಇರೋದ್ರಿಂದ ಖಂಡಿತ ಲಿಕ್ವಿಡ್ ಕ್ಯಾಶ್, ಅದು ಕೂಡ ಪಬ್ಲಿಕ್ ಅಲ್ಲಿ. ಸೊ ನೀವು ಈ ಹಿಂದೆ ಯಾರಿಗಾದ್ರೂ ಫ್ರೆಂಡ್ಸ್ಗೆ ಅಥವಾ ನಿಮ್ಮ ಅಣ್ಣಂದಿರಿಗೆ ಯಾರಿಗಾದ್ರೂ ಹಣ ಕೊಟ್ಟಿದ್ರೆ ಅವ್ರೀಗ ನಿಮ್ಗೆ ವಾಪಸ್ ಕೊಡ್ತಾರೆ ನೋಡಿ, ನ್ಯಾಯಯುತವಾಗಿದ್ರೆ ಮಾತ್ರ. ಸೊ ಇಂಟ್ರೆಸ್ಟ್ ಎಲ್ಲ ಇದ್ರೆ ಡೆಫಿನೆಟ್ಲಿ ಇಲ್ಲಿ ನಾವು ಕೌಂಟ್ ತಗೊಳ್ಳೋದಿಲ್ಲ. ಯಾಕಂದ್ರೆ ನಿಮ್ ಜಾತಕದಲ್ಲಿ ಅದು ಬ್ಲಾಕ್ ಮನಿ ತಿನ್ನೋ ಯೋಗ ಇದ್ರೆ ಆವಾಗ ಕೌಂಟ್ ಆಗುತ್ತೆ, ಅಪಾರ್ಟ್ ಫ್ರಮ್ that count ಆಗೋದಿಲ್ಲ. ನೆಕ್ಸ್ಟ್ ಅದನ್ನ ಹೊರತುಪಡಿಸಿ ಸೊ ನಿಮಗೇನಾದ್ರೂ ತುಂಬಾ ದಿವಸದಿಂದ ಲಿಟಿಗೇಷನ್ಸ್ ನಡೀತಿದೆ, ಕೋರ್ಟು ಕೇಸು ಅಂತ ಹೇಳಿದ್ರೆ ಡೆಫಿನೆಟ್ಲಿ ಇಲ್ಲಿ ನಿಮ್ಗೆ ಜಯ ಆಗುತ್ತೆ. Winning over the enemies, win ಆಗ್ತೀರಾ, ಕಂಡೀಷನ್ಸ್ ಅಪ್ಲೈ ನ್ಯಾಯ ಇದ್ರೆ ಮಾತ್ರ. ನೆಕ್ಸ್ಟ್ ಪ್ರಾಪರ್ಟಿ ರಿಲೇಟೆಡ್ ಏನಾದ್ರು ಡಾಕ್ಯುಮೆಂಟ್ಸ್, ಸೊ ಡಾಕ್ಯುಮೆಂಟ್ಸ್ಗೆ ಸಂಬಂಧಪಟ್ಟ ಹಾಗೆ ಏನಾದ್ರು ಪೆಂಡಿಂಗ್ ಇತ್ತು ಅಂತ ಹೇಳಿದ್ರೆ ಈಗ ನೀವೆಲ್ಲ ಕೂತು ಮಾತಾಡ್ಕೊಳ್ಳುವಂತಹ ಒಂದು ವ್ಯವಸ್ಥೆ ಕಾಣಿಸ್ತಾ ಇದೆ. ಹಾಗೆ ನಿಮ್ಮ ಲಾಯರ್ ಕೂಡ ಸಜೆಸ್ಟ್ ಮಾಡ್ತಾರೆ, ತುಂಬಾ ವರ್ಷಗಳಿಂದ ಎಳೀತಿದೆ, ಸೊ ಇದು this is not the right way, so let let us clear ಅಂತ ಹೇಳಿ ಎಲ್ಲರೂ ಕೂತು ಒಂದು ಕ್ಲಿಯರ್ ಮಾಡ್ಕೊಳ್ಳೋದು ತೋರಿಸ್ತಾ ಇದೆ. Because of Jupiter, Jupiter sixth house ಅಲ್ಲಿ ಇರೋದ್ರಿಂದ ಇದೊಂದು ನಿಮ್ಗೆ ಬೆನಿಫಿಟ್, ರಾಹು ಕೂಡ ಆಸ್ಪೆಕ್ಟ್ ಹಾಕಿರೋದ್ರಿಂದ. ಹಾಗೆ ಇದನ್ನ ಹೊರತುಪಡಿಸಿ ಯಾರಾದ್ರೂ ಡಿವೋರ್ಸ್ಗೆ ಟ್ರೈ ಮಾಡ್ತಾ ಇದ್ರೆ, ಅಪ್ಲೈ ಮಾಡಿದ್ರೆ ಖಂಡಿತ ಈ ಪೀರಿಯಡ್ ಆಫ್ ಟೈಮ್ ಅಲ್ಲಿ ನಿಮ್ಗೆ ಹೆಲ್ಪ್ ಆಗುತ್ತೆ. ದಶ ಸಪೋರ್ಟ್ ಮಾಡಿದ್ರೆ ಮಾತ್ರ, ದಶ ಸಪೋರ್ಟ್ ಮಾಡ್ಲಿಲ್ಲ ಅಂದ್ರೆ ಸೊ ಜಸ್ಟ್ ಮಾತುಕತೆಗೆ ಬಂದು ಅದೇ ಅಲ್ಲಿ ಸ್ಟಾಪ್ ಆಗುತ್ತೆ. ಸೊ ಹಾಗಾಗಿ ಇದು ನಿಮ್ಗೆ ಟ್ವೆಂಟಿ ಸೆವೆನ್ಗೆ ಆಗುತ್ತೆ, ಕೇತು ಟ್ರಾನ್ಸಿಟ್ ಸೆವೆಂತ್ ಹೌಸ್ ಆಗುತ್ತಲ್ಲ, ಆವಾಗ ಹಂಡ್ರೆಡ್ ಪರ್ಸೆಂಟ್ ಡಿವೋರ್ಸ್ ಆಗುತ್ತೆ ನೋಡಿ. I mean expect ಮಾಡ್ತಿರೋರು ಡಿವೋರ್ಸ್ಗೆ expect, I mean waiting list ಅಲ್ಲಿ ಇರೋರ್ಗೆ. ಸೊ ಹಾಗಾಗಿ ಅದನ್ನ ಹೊರತುಪಡಿಸಿ ಹೆಲ್ತ್ಗೆ ರಿಲೇಟೆಡ್ ಆಗಿ ಸೊ ಏನಾದ್ರು ನಿಮ್ಗೆ ಹೆಲ್ತ್ ಇಶ್ಯೂಸ್ ಇತ್ತು, ಥೈರಾಯ್ಡ್ ಇತ್ತು ಅಥವಾ ಸೈನಸ್ ಇತ್ತು, ಸೊ ಯೂರಿನರಿ ಇಶ್ಯೂಸ್ ಇತ್ತು ಅಂತ ಹೇಳಿದ್ರೆ ಇಲ್ಲಿ ನಿಮ್ಗೆ ಕ್ಲಿಯರ್ ಆಗೋ ಸಾಧ್ಯತೆ ಇದೆ. ಕ್ಲಿಯರ್ ಅಂತ ಹೇಳಿದ್ರೆ ಡೆಫಿನೆಟ್ಲಿ ಹೋಮಿಯೋಪತಿಗೆ ಹೋಗುವ ಹೈಲಿ ಕಾಂಬಿನೇಷನ್ಸ್ ಇರೋದ್ರಿಂದ ಹೋಮಿಯೋಪತಿ ಈ ಬಾರಿ ನಿಮ್ಗೆ ಹೆಲ್ಪ್ ಆಗುತ್ತೆ ಇಂಗ್ಲಿಷ್ ಮೆಡಿಸಿನ್ಸ್ಗಿಂತ ಈ ಪೀರಿಯಡ್ ಆಫ್ ಟೈಮ್ ಅಲ್ಲಿ. ನಿಮ್ಮ ಫುಡ್, ಸೊ ಇಲ್ಲಿ ಮೇನ್ಲಿ ನೀವು ನೋಡ್ಕೋಬೇಕಾಗಿರೋದು ಊಟದ ವ್ಯವಸ್ಥೆ. ಸೊ ಮಕರ ಲಗ್ನ ಅಥವಾ ರಾಶಿಯವರು ಆದಷ್ಟು ನಾನ್ ವೆಜ್ ನ ಬಿಡಕ್ಕೆ ಟ್ರೈ ಮಾಡಿ, ಕಂಪಲ್ಸರಿ ಎಲ್ಲ ಜಸ್ಟ್ ಟ್ರೈ ಮಾಡಿ. ಯಾವಾಗ ಗುಡ್ ಟೈಮ್ ಇರೋವಾಗ ಟ್ರೈ ಮಾಡಿ, because ಇಲ್ಲಿ ನೀವು ಒಂದು ಸಾರಿ ನಾನ್ ವೆಜ್ ಬಿಟ್ಟಾಗ ನಿಮ್ಗೆ ಏನಾಗುತ್ತೆ ಅಂತ ಹೇಳಿದ್ರೆ ಸೊ ಲಕ್ ಇನ್ನೂ ಹೆವಿ ಆಕ್ಟಿವೇಟ್ ಆಗುತ್ತೆ, ನಿಮ್ಗೆ ಏನು ಪೂರ್ತಿ ಪ್ರಮಾಣದ ಫಲ ಬರ್ಬೇಕು ಅದು ಬರುತ್ತೆ. ಓಕೆ, ನಾವು ಬಿಡಕ್ ಆಗೋದಿಲ್ಲ ಅನ್ನೋರು ಅಟ್ಲೀಸ್ಟ್ ಸ್ಯಾಟರ್ಡೆ ಬಿಟ್ಬಿಡಿ, ಸ್ಯಾಟರ್ಡೆ ಮಾತ್ರ ಈ ಪೀರಿಯಡ್ ಆಫ್ ಟೈಮ್ ಅಲ್ಲಿ ರಾಹು ಸೆಕೆಂಡ್ ಹೌಸ್ ಅಲ್ಲಿ ಇರೋವಾಗ ಸ್ಯಾಟರ್ಡೆ ಅಟ್ಲೀಸ್ಟ್ ಅವಾಯ್ಡ್ ಮಾಡಿ. ಸೊ ಇದು ನಿಮ್ಗೆ ತುಂಬಾನೇ ಲಾಭ ಕೊಡುತ್ತೆ. ಇವನ್ ಡ್ರಿಂಕ್ಸ್, ಸ್ಮೋಕಿಂಗ್, ಡ್ರಗ್ಸ್ ಏನೇನ್ ಅಡಿಕ್ಷನ್ ಇದೀರಾ, ಸೊ ಆದಷ್ಟು ಟ್ರೈ ಮಾಡಿದ್ರೆ ಡೆಫಿನೆಟ್ಲಿ ಪೂರ್ತಿ ಲಾಭ ಸಿಗುತ್ತೆ. ಇಲ್ಲ ಮಾಡಲ್ಲ ಅಂದ್ರೆ ನಿಮ್ಮ ವೈಯಕ್ತಿಕ ಜಾತಕಕ್ಕೆ ಬಿಟ್ಟಿದ್ದು. ಸೊ ಹಾಗಾಗಿ ನೆಕ್ಸ್ಟ್ ಅಪಾರ್ಟ್ ಫ್ರಮ್ that ಕೆಲಸಕ್ಕೆ ಯಾರಾದ್ರೂ ಟ್ರೈ ಮಾಡ್ತಾ ಇದ್ರೆ, ಮಕರ ರಾಶಿ ಅಥವಾ ಲಗ್ನದವರು ತುಂಬಾ ದಿವಸದಿಂದ ಕಂಫರ್ಟಬಲ್ ಜಾಬ್ ಇಲ್ಲ ಅಂತ ಇದ್ರೆ ಡೆಫಿನೆಟ್ಲಿ ನಿಮ್ಗೆ ಜಾಬ್ ಆಗುತ್ತೆ. ಬಟ್ ಜಾಬ್ ಎಲ್ಲಾಗುತ್ತೆ? ಸೊ ಬರ್ತ್ ಪ್ಲೇಸ್ ಇಂದ ಸ್ವಲ್ಪ ದೂರ ದೂರ ಅಂತ ಹೇಳಿದ್ರೆ it may be like four hours journey, three hours journey. So working load heavy ಇರುತ್ತೆ ಅಥವಾ ಪ್ರೆಷರ್ ಜಾಸ್ತಿ ಇರುತ್ತೆ, ಪ್ರಾಜೆಕ್ಟ್ ಸಬ್ಮಿಟ್ ಮಾಡೋದಿರುತ್ತೆ.
ಈ ಎಲ್ಲ ಅಂಶಗಳು ತೋರಿಸ್ತಾ ಇದೆ. ಹಾಗೆ ಯಾರಾದ್ರೂ ಮಕರ ಲಗ್ನದವರು ನೀವೇನಾದ್ರೂ ಲೈಕ್ ಲಾ ಸ್ಟಡಿ ಮಾಡ್ತಾ ಇದ್ದೀರಾ ಅಥವಾ ನೆಕ್ಸ್ಟ್ ಎಕ್ಸಾಮ್ಸ್ ಜಡ್ಜ್ಗೆ ಏನಾದ್ರು ಟ್ರೈ ಮಾಡ್ತಿದ್ದೀರಾ, ಬರೀತಿದ್ದೀರಾ ಅಂದ್ರೆ ನಿಮ್ಗೆ ಇಲ್ಲಿ ಸೊ ಒಳ್ಳೆ ರಿಸಲ್ಟ್ ಬರುವಂತಹದ್ದು ಕಾಂಬಿನೇಷನ್ ತೋರಿಸ್ತಾ ಇದೆ. ಕಂಡೀಷನ್ಸ್ ಅಪ್ಲೈ, ನಿಮ್ಮ ದಶಾಂಶದಲ್ಲಿ ದಶ ಎಲ್ಲಿದೆ ಅಂತ ನಾವು ನೋಡ್ಬೇಕಾಗುತ್ತೆ. Next, apart from that, so definitely ಒಂದು ನೇಮು ಫೇಮು ಸಡನ್ ಆಗಿ ನೇಮ್ ಫೇಮ್ ಪಬ್ಲಿಕ್ ಅಲ್ಲಿ ಜಾಸ್ತಿ ಆಗ್ತಾ ಇದೆ ನಿಮ್ಗೆ. ಸೊ ಒಂದಷ್ಟು ಸೆಲೆಬ್ರೇಷನ್ಸ್ ನಡೀತಾ ಇದೆ. ಸೊ ಮದ್ವೆ ಯಾರ್ಯಾರಿಗೆ ಸೆಟ್ ಆಗ್ಲಿಲ್ಲ ಅಥವಾ ಆಲ್ರೆಡಿ ಸೆಟ್ ಆಗಿತ್ತು ಹೋಲ್ಡಿಂಗ್ ಅಲ್ಲಿ ಇದ್ರೆ ಮದ್ವೆ, ಸೊ ಮ್ಯಾರೇಜ್ ಕಾಂಬಿನೇಷನ್ ತೋರಿಸ್ತಾ ಇದೆ. ಇದು ಒಳ್ಳೇದಾ ಕೆಟ್ಟದಾ ಅನ್ನೋದು ಜಾತಕದ ಮೇಲೆ ನಿರ್ಧಾರ ಆಗಿರುತ್ತೆ. ಈ ಬಾರಿ ಪ್ಲಸ್ ತೋರಿಸ್ತಾ ಇದೆ, ತುಂಬಾ ಮೈನಸ್ ಏನು ತೋರಿಸ್ತಾ ಇಲ್ಲ, ಚೀಟಿಂಗ್ಸ್ ಎಲ್ಲ ಕಡಿಮೆ ತೋರಿಸ್ತಾ ಇದೆ. ಸೊ ಹಾಗಾಗಿ ಸೊ ಮದ್ವೆ ಯೋಗ ತೋರಿಸ್ತಾ ಇದೆ. ಹಾಗೆ ನ್ಯೂ ಬಿಸ್ನೆಸ್ ಸ್ಟಾರ್ಟ್ಅಪ್, ಯಾರಾದ್ರೂ ನ್ಯೂ ಬಿಸ್ನೆಸ್ ಸ್ಟಾರ್ಟ್ ಮಾಡಬೇಕು ಅಂತ ಹೇಳಿದ್ರೆ ಡೆಫಿನೆಟ್ಲಿ ಈ ಪೀರಿಯಡ್ ಆಫ್ ಟೈಮ್ ಅಲ್ಲಿ ಇವರಿಗೆ ಸಪೋರ್ಟಿಂಗ್ ತೋರಿಸ್ತಾ ಇದೆ. ಅದರಲ್ಲೂ ಪಾರ್ಟ್ನರ್ಶಿಪ್ ಬಿಸ್ನೆಸ್ ಪಾರ್ಟ್ನರ್ಶಿಪ್ ಬಿಸ್ನೆಸ್ ತೋರಿಸ್ತಾ ಇದೆ. ಸೊ ಪ್ಲಾನ್ ಏನಾದ್ರು ಇದ್ರೆ ಖಂಡಿತ ನೀವಿಲ್ಲಿ ಮಿಂಗಲ್ ಆಗಬಹುದು. ಹಾಗೆ ತಂದೆ ಕಡೆಯಿಂದ ಅಂತ ಹೇಳಿದ್ರೆ ತಂದೆಯ ಸಪೋರ್ಟ್ ನಿಮ್ಗೆ ಈ ಬಾರಿ ಜಾಸ್ತಿ ಇರುತ್ತೆ. ತಂದೆ ಇದ್ರೆ, ತಂದೆ ಇಲ್ಲ ಅಂತ ಹೇಳಿದ್ರೆ ತಂದೆಯ ಸಮಾನರು ತಂದೆಯ ಸಮಾನರು ಯಾರಾದ್ರೂ ಇದ್ರೆ ಖಂಡಿತ ಅವರು ಅವರಿಂದ ನಿಮ್ಗೆ ಒಂದು ಒಳ್ಳೆ ಬೆನಿಫಿಟ್ ಅಥವಾ ಒಂದು ಗೈಡೆನ್ಸ್ ಅಥವಾ ಒಂದು ಸಪೋರ್ಟ್. ಫಿನಾನ್ಷಿಯಲಿನೇ ಮೇನ್ ಬೇಕಾಗಿರೋದು, ಇಲ್ಲಿ ಫಿನಾನ್ಷಿಯಲಿನೇ ತೋರಿಸ್ತಾ ಇರೋದು comparing to other support finance ವಿಲ ವಿಚಾರವಾಗಿ ತೋರಿಸ್ತಾ ಇದೆ. ಅಂಡ್ ಹೈಯೆಸ್ಟ್ ಪರ್ಚೇಸ್ ಮಾಡ್ತೀರಾ ಅಂತ ತೋರಿಸ್ತಾ ಇದೆ. ಸೊ it may be ಏನ like all luxury items, so vehicle ಆಗಿರಬಹುದು, ಕಾರ್ ಆಗಿರಬಹುದು, ಪ್ರಾಪರ್ಟಿ ಆಗಿರಬಹುದು, ಸೊ ಜುವೆಲರ್ಸ್ ಆಗಿರಬಹುದು, ಡ್ರೆಸ್ಸಸ್ ಆಗಿರಬಹುದು, ಹಾಗೆ ಒಂದು ಫಾರಿನ್ ಟ್ರಿಪ್ ಕೂಡ ತೋರಿಸ್ತಾ ಇದೆ. ಸೊ ಇದು completely enjoyment trip, not a business trip. So completely ವೈಯಕ್ತಿಕ ಒಂದು ಟ್ರಿಪ್ ತೋರಿಸ್ತಾ ಇದೆ. ರಾಹುವಿನ ವಿಚಾರವಾಗಿ ತುಂಬಾನೇ ಚೆನ್ನಾಗಿದೆ. ಸೊ ಇದನ್ನ ನೀವು ಇನ್ನೂ ಜಾಸ್ತಿ ಮಾಡ್ಕೋಬೇಕು ಅಂತ ಹೇಳಿದ್ರೆ ನಿಮ್ಮ ಹಾರೋಸ್ಕೋಪ್ ಅಲ್ಲಿ ರಾಹು ಯಾವ ಪ್ಲೇಸ್ ಅಲ್ಲಿ ಕೂತಿದೆ ನೋಡಿ. ನಾನು ಪ್ರತಿ ಒಂದು ವಿಡಿಯೋದಲ್ಲಿ ಹೇಳಿದೀನಿ ನಿಮ್ಗೆ, ಈಗ ಇಷ್ಟೊಂದು ಹೇಳಿರ್ತೀನಲ್ವಾ. ನಿಮ್ಮ ರಾಹು ಏನಾದ್ರೂ ಒಂಬತ್ತು ಹನ್ನೆರಡನೇ ಮನೇಲಿದ್ರೆ ಈ ರಿಸಲ್ಟ್ ಸಿಗಲ್ಲ. ಸೊ ಅಲ್ಲಿ ನೀವು ಮೈನಸ್ ಮಾಡ್ಕೊಳ್ಳಿ, ಓಕೆ. ಸೊ ಹಾಗಾಗಿ ಯಾಕೆ ಅಂತ ಜ್ಯೋತಿಷ್ಯ ಕಲ್ತಿರೋರ್ಗೆ ಗೊತ್ತು. ಸೊ ನಾರ್ಮಲ್ ಆಗಿ ಕ್ವಶನ್ಸ್ ನ ಕೇಳಿದವ್ರಿಗೆ ಅದು ಅರ್ಥ ಆಗೋದಿಲ್ಲ. There is a reason behind that. So ಹಾಗಾಗಿ ಸೊ ಆಕ್ಚುಲಿ ಇದು ನಿಮಗೆ ತುಂಬಾನೇ ಹೆಲ್ಪ್ ಆಗುತ್ತೆ. ಅಂಡ್ ಸಡನ್ ಆಗಿ ಫ್ಯಾಮಿಲಿನಲ್ಲಿ ನಿಮ್ಮ ತಂದೆ ಅಥವಾ ನಿಮ್ಮ ಕುಟುಂಬದಲ್ಲಿ ತಾಯಿ ಮನೆಯಲ್ಲ ತಂದೆ ಮನೆ ಕಡೆಯಲ್ಲಿ ಒಬ್ರು ಯಾರು ಹೈಲಿ ಫೇಮಸ್ ಆಗ್ತಾರೆ. ಸೊ ಹಾಗಾಗಿ ತುಂಬಾನೇ ಚೆನ್ನಾಗಿದೆ ಈ period of time. Maybe students ಆಗಿದ್ರೆ ಒಳ್ಳೆ ಸ್ಕೋರ್ ಮಾಡೋದಾಗಿರ್ಬಹುದು, ಅಥವಾ ಬಿಸ್ನೆಸ್ ಮ್ಯಾನ್ ಆಗಿದ್ರೆ ಒಳ್ಳೆ ಒಂದು ಪ್ರಾಫಿಟ್ ಬರೋದಾಗಿರ್ಬಹುದು, ಅಥವಾ ಸೊ ನಾರ್ಮಲ್ ರೆಗ್ಯುಲರ್ ಹೌಸ್ ವೈಫ್ಗಳು ಈ ತರ ಆಗಿದ್ರೆ ನಿಮ್ಮ ತಾಯಿ ಮನೆ ಕಡೆ, ಸಾರಿ ನಿಮ್ಮ ತಂದೆ ಮನೆ ಕಡೆ, ನಿಮ್ಮ ಫ್ಯಾಮಿಲಿ ಕಡೆಯಿಂದ ನಿಮ್ಗೆ ಸಪೋರ್ಟ್ ಸಿಗ್ತಾ ಇದೆ. ತಾಯಿ ಮನೆ ಕಡೆ ಎಲ್ಲ ಜಸ್ಟ್ ತಂದೆ ಮನೆ ಕಡೆಯಿಂದ ಸಪೋರ್ಟ್ ಸಿಗ್ತಾ ಇದೆ. ಸೊ ಇದಿಷ್ಟು ರಾಹುವಿನ ವಿಚಾರವಾಗಿ ತಗೊಂಡಿರುವಂತಹ ಅಂಶಗಳು. ಹಾಗೆ ಯಾರಿಗಾದ್ರೂ ಲೈಕ್ ಕ್ಯಾನ್ಸರ್ ಕಣಗಳು ಇದೆ ಅಂತ ನಿಮ್ಗೆ ಗೊತ್ತಾಗಿದ್ರೆ ಜಾತಕದಲ್ಲಿ, ಅಥವಾ ಡಾಕ್ಟರ್ಸ್ ಆಲ್ರೆಡಿ ನಿಮ್ಗೆ ಹೇಳಿದ್ರೆ ಒಳ್ಳೆ ಟ್ರೀಟ್ಮೆಂಟ್ ಸಿಗುತ್ತೆ ನೋಡಿ, ಅಥವಾ ಅದು ಪರ್ಸೆಂಟೇಜ್ ಕೂಡ ಕಮ್ಮಿ ಆಗೋದು ಇಲ್ಲಿ ತೋರಿಸ್ತಾ ಇದೆ. ನೆಕ್ಸ್ಟ್.
ಕೇತುವಿನ ವಿಚಾರಕ್ಕೆ ಬರೋಣ. ಸೊ ಒಂದು ಕಡೆಯಿಂದ ತುಂಬಾನೇ ಪಾಸಿಟಿವ್ ಇದೆ, ಮತ್ತೊಂದು ಕಡೆಯಿಂದ ಹೇಗಿದೆ ಅಂತ ನಾವಿಲ್ಲಿ ನೋಡ್ಬೇಕಾಗುತ್ತೆ. ಸೊ ಕೇತು ಏಯ್ತ್ ಹೌಸ್, ನಿಮ್ಗೆ ಎಂಟನೇ ಮನೆ ಕೇತು ಕೂತ್ಕೋತಾ ಇರೋದ್ರಿಂದ ಆಧ್ಯಾತ್ಮಿಕವಾಗಿ ಸೊ ಆಧ್ಯಾತ್ಮಿಕವಾಗಿ ತುಂಬಾನೇ ಚೆನ್ನಾಗಿದೆ. ಹಾಗೆ ನಿಮ್ದೇನಾದ್ರೂ ಹರಕೆ ಇದ್ರೆ, ಪೆಂಡಿಂಗ್ ಇದ್ರೆ ಈಗ ನೀವಿಲ್ಲಿ ಕ್ಲಿಯರ್ ಮಾಡ್ತೀರಾ ಒಂದು. ಎರಡನೇದು, ಸೊ ಸಿ ಎಲ್ಲಾ ಪ್ಲಾನೆಟ್ಸ್ ಚೇಂಜ್ ಆದಾಗ ಎಲ್ಲಾ ಒಳ್ಳೇದೇ ಇರೋದಿಲ್ಲ, ನಕ್ಷತ್ರ ಚೇಂಜ್ ಆಗುತ್ತಲ್ವಾ, ಹಾಗಾಗಿ ಸೊ ಮೇನ್ಲಿ ಇಲ್ಲಿ ನೀವು ನೋಡ್ಕೋಬೇಕಾಗಿರೋದು ಏನಪ್ಪಾ ಅಂತ ಹೇಳಿದ್ರೆ, ಸಡನ್ ಆಗಿ ಒಂದು ಟ್ರಾವೆಲಿಂಗ್ಸ್ ಇದೆ ನಿಮ್ಗೆ. ಸಡನ್ ಟ್ರಾವೆಲಿಂಗ್ಸ್, ಅದು ಬೆಟ್ಟದ ಮೇಲಿನ ದೇವಸ್ಥಾನಗಳ ಒಂದು ಪ್ಲೇಸ್ಗೆ ಹೋಗುವಂತಹ ಯೋಗ. ಸೊ ಮೇ ಬಿ ಹರಕೆ ಹೊತ್ಕೊಂಡಿರ್ತೀರ ಈ ಹಿಂದೆ ಯಾವಾಗ್ಲೂ. ಸೊ ಹಾಗಾಗಿ ಕೇದಾರ್ನಾಥ್ ಆಗಿರಬಹುದು, ಅಥವಾ ಇಲ್ಲಿ ಕರ್ನಾಟಕದಲ್ಲಾದ್ರೆ ನಿಮ್ಗೆ ಎಷ್ಟೊಂದು ಬೆಟ್ಟದ ದೇವಸ್ಥಾನಗಳಿದಾವೆ, ಈ ತರ ಆಗಿರ್ಬಹುದು, ತಿರುಪತಿ ತಿರುಪತಿ ಆಗಿರಬಹುದು, what ever it is. So ಇಲ್ಲಿ ನಿಮ್ಗೆ ತೋರಿಸ್ತಾ ಇದೆ. ಎರಡನೇ ವಿಚಾರ ಏನಪ್ಪಾ ಅಂತ ಹೇಳಿದ್ರೆ, ತಾಯಿಯ ಆರೋಗ್ಯದಲ್ಲಿ ತಾಯಿಯ ಆರೋಗ್ಯದಲ್ಲಿ ಅಂದ್ರೆ ನಿಮ್ಮ ತಾಯಿಯ ವಯಸ್ಸು ಫಾರ್ಟಿ ಏಟ್ ಆಗಿದೆ, ಡೆಫಿನೆಟ್ಲಿ ನೀವು ಗಮನ ಹರಿಸ್ಲೇಬೇಕು. ನಲ್ವತ್ತೆಂಟು ವಯಸ್ಸು ಏನಾದ್ರು ಆಗಿದ್ರೆ ತಾಯಿ ಕಡೆ ಹೆಚ್ಚು ಗಮನ ಕೊಡ್ಬೇಕು. ಸಡನ್ ಆಗಿ ಅವ್ರಿಗೆ ಹೊಟ್ಟೆಗೆ ಸಂಬಂಧಪಟ್ಟ ಹಾಗೆ, ಹಾಗೆ ಮೊಣಕಾಲಿಗಳಿಗೆ ಸಂಬಂಧಪಟ್ಟ ಹಾಗೆ, ಸೊ ಮೊಣಕಾಲುಗಳಿಗೆ ಸಂಬಂಧಪಟ್ಟ ಹಾಗೆ ಇಲ್ಲಿ ಒಂದು ಸ್ಮಾಲ್ ಸರ್ಜರಿ ಆಗಬಹುದು, ಅಥವಾ ಅದ್ರ ಟ್ರೀಟ್ಮೆಂಟ್ ಹೋಗಬಹುದು, ಅಥವಾ ಅದರದ್ದೊಂದು ಸ್ಕ್ಯಾನ್ ಅಥವಾ ಎಕ್ಸ್ರೇ ಆಗುವ ಸಾಧ್ಯತೆ ಹೈಲಿ ತೋರಿಸ್ತಾ ಇದೆ. ಹಾಗಾಗಿ ತಾಯಿಯ ಆರೋಗ್ಯದಲ್ಲಿ ಸ್ವಲ್ಪ ಎಚ್ಚರಿಕೆಯಿಂದ ಇರಿ. ನೆಕ್ಸ್ಟ್, ಸಡನ್ ಆಗಿ ಇಲ್ಲಿ ರಾಹು ಬಂದು ನಿಮ್ಗೆ ಏನ್ ಮಾಡ್ತಾನೆ ಅಂತ ಹೇಳಿದ್ರೆ, ಫೈನಾನ್ಷಿಯಲ್ ಸಪೋರ್ಟು ಅಥವಾ ನೇಮ್ ಫೇಮ್ ಮನಿ ಎಲ್ಲ ಚೆನ್ನಾಗಿರೋದ್ರಿಂದ ಮನೆ ಕನ್ಸ್ಟ್ರಕ್ಷನ್ ನ ಸ್ಟಾರ್ಟ್ ಮಾಡೋದು ಅಥವಾ ಪ್ರಾಪರ್ಟಿ ತಗೊಳ್ಳೋದು ಅಥವಾ ವೆಹಿಕಲ್ ಪರ್ಚೇಸ್ ಮಾಡೋದು ತೋರಿಸ್ತಾ ಇದೆ. ಅದರಲ್ಲೂ ನೀವೇನಾದ್ರು ಫಸ್ಟ್ ಫ್ಲೋರ್ ಇದ್ರೆ ಸೆಕೆಂಡ್ ಫ್ಲೋರ್ ಹೈ ಇನ್ಕ್ರೀಸ್ ಮಾಡೋದು, ಸೆಕೆಂಡ್ ಫ್ಲೋರ್ ಇದ್ರೆ ಥರ್ಡ್ ಫ್ಲೋರ್ ಇನ್ಕ್ರೀಸ್ ಮಾಡೋದು, ಅಥವಾ ಮನೇನ ಆಲ್ಟ್ರೇಷನ್ ಮಾಡೋದು ತೋರಿಸ್ತಾ ಇದೆ. Including second hand vehicle purchase ಮಾಡುವ ಅಥವಾ ನಿಮ್ಮ ಕಾರನ್ನೇ ಹೆವಿ ರಿಪೇರಿ ಅಥವಾ ಸರ್ವಿಸ್ಗೆ ಪದೇ ಪದೇ ಕೊಡುವಂತಹ ಸಾಧ್ಯತೆ ತೋರಿಸ್ತಾ ಇದೆ. ಅದೊಂದು ಪಾಯಿಂಟ್ ಸ್ವಲ್ಪ ನೋಡ್ಕೊಳ್ಳಿ. ಹಾಗೆ ತಾಯಿಗೆ ತುಂಬಾನೇ ಡಿಸ್ಟರ್ಬೆನ್ಸ್ ಅಥವಾ ಮಾನಸಿಕ ಹಿಂಸೆ ಯಾವ ಕಾರಣದಿಂದ ಇದೆ ಅಂತ ಹೇಳಿ ನಿಮ್ಮ ಜಾತಕದಲ್ಲಿ ಅಥವಾ ನಿಮ್ಮ ಸರೌಂಡಿಂಗ್ ಅಲ್ಲಿ ಸಿಚುಯೇಷನ್ ನೋಡಿ ನೀವು ಅವ್ರಿಗೆ ಹೈಲೈಟ್ ಮಾಡ್ಬೇಕಾಗುತ್ತೆ. ಬಟ್ ಟೋಟಲಿ ಮದರ್ಗೆ ಸ್ವಲ್ಪ ತುಂಬಾನೇ ಡಿಸ್ಟರ್ಬೆನ್ಸ್ ಇಲ್ಲಿ ತೋರಿಸ್ತಾ ಇದೆ, ಅಥವಾ ಮದರ್ ಟ್ರಾವೆಲಿಂಗ್ ಮಾಡ್ಬೇಕು ಅಥವಾ ನೀವು ಸಪೋರ್ಟ್ ಮಾಡ್ತಾ ಇಲ್ಲ, ಸೊ ಹಾಗಾಗಿ ಇಲ್ಲಿ ನೀವು ನೋಡ್ಕೋಬೇಕು. ಬಟ್ ಒಟ್ಟಾರೆಯಾಗಿ ತಾಯಿಯ ವಿಚಾರದಲ್ಲಿ ಅಷ್ಟೊಂದು ಯೋಗಕಾರಕವಾದಂತಹ ಟೈಮ್ ಅಲ್ಲ. ಎರಡನೇ ಪಾಯಿಂಟ್, ಪ್ರಾಪರ್ಟಿ ಏನಾದ್ರು ಪರ್ಚೇಸ್ ಮಾಡ್ತಾ ಇದ್ರೆ ಸೊ ಚೀಟಿಂಗ್ ಆಗುವ ಸಾಧ್ಯತೆ ಇದೆ, ನೋಡ್ಕೊಳ್ಳಿ. ಹಾಗೆ ಯಾರಾದ್ರೂ ಲ್ಯಾಂಡ್ ಪರ್ಚೇಸ್ ಮಾಡ್ತಿದ್ದೀರಾ ಅಂತ ಹೇಳಿದ್ರೆ ನಿಮ್ಗೆ ನೆಗೆಟಿವ್ ಎನರ್ಜಿ ಇರುವಂತಹ ಜಾಗಗಳು ಸಿಗುವಂತಹ ಸಾಧ್ಯತೆ ಹೈಲಿ ಇದೆ. ಕೆಲವೊಂದ್ಸಾರಿ ಹೇಳ್ತೀವಲ್ವಾ, ರಾಂಗ್ ಟೈಮಲ್ಲಿ ಪರ್ಚೇಸ್ ಮಾಡಿದೀವಿ, ಸೊ ಹಾಗಾಗಿ ಬ್ಯಾಡ್ ಸೈಟ್ ನಂಬರ್ ಆಗಿರ್ಬೋದು ಅಥವಾ ಬ್ಯಾಡ್ ಲ್ಯಾಂಡ್ ಸರ್ವೆ ನಂಬರ್ ಆಗಿರ್ಬಹುದು ಸಿಕ್ಕಿದೆ, ಅಥವಾ ಅಲ್ಲಿ ನೆಗೆಟಿವ್ ಎನರ್ಜಿ ಇದೆ, ಅಲ್ಲಿ ಈ ಹಿಂದೆ ಏನೋ ಕೆಟ್ಟ ಘಟನೆಗಳು ನಡೆದಿರುತ್ತೆ. ಸೊ ಇದೆಲ್ಲ ಸರ್ವೆ ನಂಬರ್ ಅಲ್ಲೇ ಗೊತ್ತಾಗ್ಬಿಡುತ್ತೆ. ಸೊ ನೀವೇನಾದ್ರೂ ತಗೊಳ್ಳೋವಾಗ ನೀವೇ ಅರ್ಥ ಮಾಡ್ಕೋಬೇಕು, ಅಥವಾ ನಿಮಿತ್ತಗಳು ಅಂತ ಹೇಳಿದ್ರೆ ಶಕುನ, ನೀವು ಹೋಗೋವಾಗ ಬರುವಾಗ ಅಲ್ಲಿ ನಿಮ್ಗೆ ಅರ್ಥ ಆಗುತ್ತೆ. ಸೊ ಇದು ಪ್ಲಸ್ ಮೈನಸ್ ಅಂತ ಹೇಳಿ. ಟೋಟಾ ಟೋಟಲಿ ಒಟ್ಟಾರೆಯಾಗಿ ಪ್ರಾಪರ್ಟಿ ರಿಲೇಟೆಡ್ ಚೀಟಿಂಗ್ ಅಂತೂ ತೋರಿಸ್ತಾ ಇದೆ. ನೆಕ್ಸ್ಟ್ ಎರಡನೇ ವಿಚಾರ ಏನಪ್ಪಾ ಅಂತ ಹೇಳಿದ್ರೆ, ಸೊ ಸಡನ್ ಆಗಿ ನಿಮಗೆ ಇನ್ಫೆಕ್ಷನ್ಸ್ ಏನಾದ್ರೂ ಇದ್ರೆ ಅದು ಹೈಲಿ ಆಗ್ಬೋದು. ಯಾರಿಗಾದ್ರೂ ಪಿ ಸಿ ಓ ಡಿ ಅಥವಾ ಥೈರಾಯ್ಡ್ ಇದ್ರೆ, ಸೊ ಪಿ ಸಿ ಓ ಡಿ ಅಥವಾ ಥೈರಾಯ್ಡ್ ಇದ್ರೆ ನೀವು ಸ್ವಲ್ಪ ಡಿಲೇ ಮಾಡಬೇಡಿ. ಸೊ ಇದ್ರ ಕಡೆ ನೀವು ಗಮನ ಹರಿಸಲೇಬೇಕಾಗುತ್ತೆ. ಇದನ್ನ ಹೊರತುಪಡಿಸಿ ಸೊ ಟ್ವೆಲ್ತ್ ಹೌಸ್ ತುಂಬಾನೇ ಜಾತಕದಲ್ಲಿ ಹೈಲಿ ಆಕ್ಟಿವೇಟ್ ಆಗಿದೆ. ಇಲ್ಲಿ ಹಣ ಬರುತ್ತೆ, ಇಲ್ಲಿ ವಿಪರೀತ ಖರ್ಚು. ಯಾವ್ದಕ್ಕೆ ಖರ್ಚು? ಒಂದು ದೇವಸ್ಥಾನದ ಕಾರ್ಯಗಳಿಗೆ ಅಥವಾ ದರ್ಶನಕ್ಕೆ ಖರ್ಚು, ಇನ್ನೊಂದು ತಾಯಿಯ ಆರೋಗ್ಯದಲ್ಲಿ ಖರ್ಚು, ಇನ್ನೊಂದು ರಾಂಗ್ ಪ್ರಾಪರ್ಟಿ ಮೇಲೆ ಇನ್ವೆಸ್ಟ್ ಮಾಡೋದು ಅಥವಾ ರಾಂಗ್ ಟೈಮಲ್ಲಿ ಕಾಸ್ಟ್ಲಿ ವೆಹಿಕಲ್, ಹತ್ತು ಲಕ್ಷ ಕೆಪಾಸಿಟಿ ಇದ್ರೆ ನೀವು ಐವತ್ತು ಲಕ್ಷ ವೆಹಿಕಲ್ ತಗೊಳ್ಳೋದು ಲೋನಲ್ಲಿ. ಸೊ ಅದನ್ನ ಹೊರತುಪಡಿಸಿ ಸೊ ಮದರ್ ವಿಚಾರವಾಗಿ ಅದೇನೆ ಸಣ್ಣ ಪುಟ್ಟ ಹೆಲ್ತ್ ಇಶ್ಯೂಸ್, ಅದೊಂದು ಖರ್ಚು, ಹಾಸ್ಪಿಟಲ್ ಖರ್ಚು, ಸೊ ಪ್ರತಿಯೊಂದು ಖರ್ಚು ತೋರಿಸ್ತಾ ಇದೆ. ಇದ್ಯಾವ್ದು ಖರ್ಚಿಲ್ಲ ಅಂತ ಹೇಳಿದ್ರೆ ಮನೆಗೆ ಸಂಬಂಧಪಟ್ಟ ಹಾಗೆ, ಹಾಗೆ ಹೇಳಿದ್ನಲ್ಲ ಆಲ್ಟ್ರೇಷನ್ ಅಥವಾ ಎಕ್ಸ್ ನೆಕ್ಸ್ಟ್ ಫ್ಲೋರ್ ಇನ್ಕ್ರೀಸ್ ತೋರಿಸ್ತಾ ಇದೆ ಅಂತ. ಇದು ಕೇತುವಿನ ವಿಚಾರವಾಗಿ ನಿಮ್ಗೆ ಏನಾದ್ರು ಕೇತು ದಶ ನಡೀತಿದ್ರೆ ನಿಮ್ ಜಾತಕದಲ್ಲಿ ಕೇತು ಚೆನ್ನಾಗಿದ್ರೆ ಓಕೆ, ಇನ್ ಕೇಸ್ ಚೆನ್ನಾಗಿಲ್ಲ ಅಂತ ಹೇಳಿದ್ರೆ ಎಂಟನೇ ಮನೆ ಕೇತು is good. Only ಆಧ್ಯಾತ್ಮಿಕ ಅಥವಾ ಸ್ಪಿರಿಚುಯಾಲಿಟಿ ಅಥವಾ ದೇವರ ಕಾರ್ಯ, ಮಂತ್ರ ಸಾಧನೆ, ಮಂತ್ರಸಿದ್ಧಿ, not for materialistic life or physical life or extremely external happy life. Okay, so ಹಾಗಾಗಿ ಇದೇ ವಿಚಾರವಾಗಿ ಸ್ವಲ್ಪ ಡಿಸ್ಟರ್ಬೆನ್ಸ್ ತೋರಿಸ್ತಾ ಇದೆ. ಇದೊಂದನ್ನ ನೀವು ನೋಡ್ಕೋಬೇಕಾಗುತ್ತೆ. ಸೊ ಡೊನೇಷನ್ ವೈಯಕ್ತಿಕ ಜಾತಕದ ಪ್ರಕಾರ ಮಾಡಿ, ಯಾವ ನಕ್ಷತ್ರದಲ್ಲಿ ಕೂತಿದೆ ಕೇತು ಅದೆಲ್ಲ ಚೆಕ್ ಮಾಡಿ ನಾವು ಮಾಡ್ಬೇಕಾಗುತ್ತೆ. ಬಟ್ ಆಸ್ ಆಫ್ ನಾವು ಇದಿಷ್ಟು ಪಾಯಿಂಟ್ಸ್. ಒಂದ್ ಕಡೆ ರಾಹು ತುಂಬಾನೇ ಚೆನ್ನಾಗಿರುವಂತಹ ರಿಸಲ್ಟು, ಒಂದ್ ಕಡೆ ಕೇತು, ಸೊ ಈ ವಿಚಾರವಾಗಿನೇ ಕೊಡುತ್ತೆ. ಎನಿವೆ ಲಗ್ನಾಧಿಪತಿ ಮೂರನೇ ಮನೆಯಲ್ಲಿ ಆಕ್ಚುಲಿ ಇದೊಂದು ಒಳ್ಳೆ ವಿಚಾರ ನಿಮ್ಗೆ ಶನಿ ವಿಚಾರವಾಗಿ ಅದು ಸೊ ತುಂಬಾನೇ ಹೆಲ್ಪ್ ಮಾಡುತ್ತೆ ನಿಮ್ಗೆ. ಟ್ರಾವೆಲಿಂಗ್ಸ್ ಅಲ್ಲಿ ನಿಮ್ಮ ಒಂದು ಕಮ್ಯುನಿಕೇಶನ್ ಸ್ಟೈಲ್ ಚೇಂಜ್ ಆಗುತ್ತೆ, ಸೊ ಮಾತಾಡೋ ವಿಧಾನ ಚೇಂಜ್ ಆಗುತ್ತೆ, ಒಂದು ಹೆಲ್ಪಿಂಗ್ ನೇಚರ್ ಚೇಂಜ್ ಆಗುತ್ತೆ. ಹಾಗೆ ಮೊಣಕೈಗಳಿಗೆ ಸ್ವಲ್ಪ ಶೋಲ್ಡರ್ಸ್ಗೆ ಪೇಯ್ನ್ ಜಾಸ್ತಿ ಅಥವಾ back pain, neck pain heavy ಇರುತ್ತೆ. ಅಪಾರ್ಟ್ ಫ್ರಮ್ that ಅಷ್ಟೊಂದು ನೆಗೆಟಿವಿಟಿ ಇಲ್ಲ, ಆಕ್ಚುಲಿ ಚೆನ್ನಾಗಿದೆ. ಕೇತುದು ಮಾತ್ರ ಒಂಚೂರು ನೀವು ನೋಡ್ಕೋಬೇಕಾಗುತ್ತೆ. ಅದನ್ನ ಹೊರತುಪಡಿಸಿ ಬೇರೆ ಯಾವುದು ನೆಗೆಟಿವ್ ಪಾಯಿಂಟ್ಸ್ ಅಷ್ಟೊಂದು ತೋರಿಸ್ತಾ ಇಲ್ಲ. ಸೊ ಇದಿಷ್ಟು ರಾಹುಕೇತು ಟ್ರಾನ್ಸಿಟ್ ಅಲ್ಲಿ ಮಕರ ಲಗ್ನ ಅಥವಾ ಮಕರ ರಾಶಿಗೆ. ಕೇವಲ ಇಲ್ಲಿ ಗಮನ ಹರಿಸ್ಬೇಕಾಗಿರೋದು ಮೈನಸ್ ಪಾಯಿಂಟ್ಸ್ ಬಗ್ಗೆ. ಪ್ಲಸ್ ಪಾಯಿಂಟ್ಸ್ ಏನಿವೆ ಪ್ಲಸ್ ಇದೆ, ಭಗವಂತ ನಿಮ್ಗೆ ಕೊಟ್ಟೆ ಕೊಡ್ತಾನೆ, not worry. ಹಾಗೆ ನಿಮ್ಮ ವೈಯಕ್ತಿಕ ಜಾತಕ ಚೆಕ್ ಮಾಡಿಸ್ಕೋಬೇಕು ಅಂದ್ರೆ ಖಂಡಿತ ಸ್ಕ್ರೀನ್ ಮೇಲೆ ಕಾಣಿಸೋ ನಂಬರ್ಗೆ ನೀವು ಕನ್ಸಲ್ಟ್ ಮಾಡಬಹುದು. ಸೊ ಝೂಮ್ ಕಾಲ್ ಇರುತ್ತೆ, only online call due to exams and classes ಇಂದ ಲೈವ್ ಸೆಷನ್ ನ ತಗೋತಾ, I mean live ಯಾರಿಗೂ ಮೀಟ್ ಮಾಡ್ತಾ ಇಲ್ಲ, ಕೇವಲ ಆನ್ಲೈನ್ ಅಲ್ಲಿ ಮಾತ್ರ. ಅಂದ್ರೆ ಝೂಮ್ ಕಾಲ್ ಇರುತ್ತೆ ಅಥವಾ ನಾರ್ಮಲ್ ಕಾಲ್ ಇರುತ್ತೆ. ಸೊ ಇಂಡಿಯಾದವರಾಗಿರ್ಬಹುದು, ಹೊರಗಡೆಯವರಾಗಿರ್ಬಹುದು, ಸೊ ಯಾರಿಗಾದ್ರೂ ಸೇಮ್. ಸೊ ಇದಿಷ್ಟು ವಿಚಾರಗಳು. ದಯವಿಟ್ಟು ಸೋಷಿಯಲ್ ಮೀಡಿಯಾದಲ್ಲಿ ಬರುವಂತಹ ಊಹಾಪೋಹಗಳಿಗೆ ಕಿವಿ ಕೊಡಬೇಡಿ. Clear? Yes. End of the day ಇದೇ ರಿಯಾಲಿಟಿ, ಇಷ್ಟೇನೆ. ಇಷ್ಟು ರಿಸಲ್ಟ್ ನೋಡಿ, ಒಂದ್ ಕಡೆ ಗುಡ್ ಆಗುತ್ತೆ, ಒಂದ್ ಕಡೆ ಬ್ಯಾಡ್ ಆಗುತ್ತೆ. ಇದು ಹೇಗೆ ನಿಮ್ ಜಾತಕದಲ್ಲಿ ಇರುತ್ತೋ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ. So clear? Yes. Thank you, thank you so much ಇಲ್ಲಿ ತನಕ ವಿಡಿಯೋ ನೋಡಿದ್ದಕ್ಕೆ ನಮಸ್ಕಾರಗಳು, ಧನ್ಯವಾದಗಳು.